ಪ್ರಿಯ ವೀಕ್ಷಕರೇ ನಮಸ್ಕಾರ. ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ JBTV News 24x7 ವಾಹಿನಿಯನ್ನ ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರೇ, ಕಳೆದ 3 ದಿನಗಳ ಹಿಂದೆ ಮಾಧ್ಯಮ ತಂಡ ತೇರ್ದಾಳದಲ್ಲಿರುವ ಅಲ್ಲಮಪ್ರಭು ಹಾಸ್ಪಿಟಲ್ ತಜ್ಞರಲ್ಲದ ವೈದ್ಯರನ್ನ ಇಟ್ಟುಕೊಂಡು ಆಸ್ಪತ್ರೆ ನಡೆಸುತ್ತಿದ್ದಾರೆ ಎಂಬುದರ ಕುರಿತು ಸುದ್ದಿವಾಹಿನಿಯಲ್ಲಿ ಬಿತ್ತರವಾದ ತಕ್ಷಣ ಜಮಖಂಡಿ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಗಲಗಲಿಯವರು ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ತೇರದಾಳ ಶ್ರೀ ಅಲ್ಲಮ ಪ್ರಭು ಹಾಸ್ಪಿಟಲ್ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ BS ಗಲಗಲಿ ಅವರಿಂದ ಸ್ಥಾನಿಕ ಚೌಕಾಸಿ ಮಾಡಿ ಈ ಆಸ್ಪತ್ರೆಯ ಶಟರ್ಸ್ ಜಗ್ಗಿ ಕ್ಲೋಸ್ ಮಾಡಿ ಬಂದಿದ್ದೇನೆ ಅಂತ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದ್ರು. ಆದರೆ ಕೆಲವು ಗಂಟೆಗಳ ನಂತರ ನಾವು ಆಸ್ಪತ್ರೆಗೆ ಭೇಟಿ ನೀಡಿದಾಗ ಆಸ್ಪತ್ರೆ ಓಪನ್ ಇರೋದು ಕಂಡು ಬಂದಿತು. ಹಾಗಾದ್ರೆ ಇವರಿಗೆ ಯಾವುದೇ ಅಧಿಕಾರಿಗಳ ಭಯವಿಲ್ಲ ಎನ್ನುವುದು ಎತ್ತಿ ತೋರಿಸ್ತಾ ಇದೆ. ಆರೋಗ್ಯ ಇಲಾಖೆ ಸಾಕಷ್ಟು ಕಾನೂನುಗಳನ್ನ ಜಾರಿಗೆ ತಂದರೂ ಆಸ್ಪತ್ರೆಯ ಮಾಲೀಕರು ಆರೋಗ್ಯ ಇಲಾಖೆಯ ಕಾನೂನುಗಳಿಗೆ ಎಷ್ಟರ ಮಟ್ಟಿಗೆ ಗೌರವ ಕೊಡುತ್ತಾರೆ ಎಂಬುದರ ಬಗ್ಗೆ ನೀವೇ ಯೋಚಿಸಿ. ಆದ್ದರಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಇಂಥವರ ಮೇಲೆ ಯಾವ ರೀತಿ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. Bureau report, JBTV News, Teradal.